ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಅಂತ ಹೇಳಿ ಸ್ಟ್ರಾಬೆರಿ ಫುಲ್ ಮೂನ್ ಇರ್ತದೆ. ಇದು 10ನೇ ತಾರೀಕು ಬೆಳಿಗ್ಗೆ 11:15ರಿಂದ 11ನೇ ತಾರೀಕು ಮಧ್ಯಾಹ್ನ 1:14 ತನಕ ಇರ್ತದೆ. ಇಲ್ಲಿ ದೇವರು ನಿಮ್ಗೆ ಏನು ಸಂದೇಶ ಕೊಡ್ತಾರೆ ಅಂತ ಹೇಳಿ ನೋಡುವ. ಐದು ಡೆಕ್ಕಿನ ಒಂದೊಂದು ಕಾರ್ಡ್ ತೆಗಿತಿದ್ದೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. First ಡೆಕ್ಕಿಂದ message ಏನಿದೆ ಅಂತ ಹೇಳಿ ನೋಡುವ. 41. ರೆಸ್ಟ್ ಮತ್ತೆ ರೀಸೆಟ್ ಮಾಡುವಂತ ಟೈಮ್ ಅಂತ ಬಂದಿದೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಯಾವ್ದು ಸರ್ವ್ ಆಗುದಿಲ್ವೋ, ಇದು ನೆಗೆಟಿವ್ ಪ್ಯಾಟರ್ನ್ಸ್ ಇರ್ಬೋದು, ನೆಗೆಟಿವ್ ರಿಲೇಶನ್ಶಿಪ್ ಇರ್ಬೋದು, ಅಥವಾ ನಿಮ್ದು ನೆಗೆಟಿವ್ ಥಾಟ್ಸ್ ಇರ್ಬೋದು. ಸೊ ಅದನ್ನೆಲ್ಲ ರಿಲೀಸ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಈ ವಾಯ್ಡ್ ಅಂತ ಹೇಳಿದ್ರೆ ಇದೊಂಥರ ಇದು ಟೈಮ್ ಆಫ್ ಪಾಸಿಬಿಲಿಟಿ ಅಂತ ಹೇಳ್ತಾರೆ. ಅಂದ್ರೆ ಕತ್ತಲು ಅಂತ ಹೇಳಿ ಅಲ್ಲ, ಇದು ನೀವು ರಿಲ್ಯಾಕ್ಸ್ ಹಾಕೊಂಡು ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಸೊ ಹಳೆಯದನ್ನೆಲ್ಲ let go ಮಾಡ್ಬೇಕು, ಹೊಸದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕ್ವೀನ್ ಆಫ್ the Moon ಬಂದು ಹೇಳ್ತಿದ್ದಾರೆ, ನೀವು ಒಂಥರ ಈಗ ಒಂದು ಪವರ್ಫುಲ್ ಸೋಲ್ ಅಂತ ಹೇಳ್ತಿದ್ದಾರೆ. ಈಗ ನೀವು ಪವರ್ಫುಲ್ ಸೋಲ್ ತರ ಆಕ್ಟ್ ಮಾಡ್ಬೇಕು. So act with grace and confidence. ನಿಮ್ಮಲ್ಲಿ ಏನು ಇದೆಯಾ ಅದರ ಮುಖಾಂತರ ಕಾನ್ಫಿಡೆನ್ಸ್ ಇಂದ ನೀವು ಮುಂದೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ನೀವು ವಿಧ ವಿಧವಾದ ಜನರ ಜೊತೆ ಬೆರಿಬೇಕು, ಅವ್ರ ಜೊತೆ ಮಾತಾಡ್ಬೇಕು ಅಂತ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ. ಮುಂದೆ ನೋಡುವ. 10 honey 51. Bottom of the deck message in bottle. 15 ಮತ್ತೆ 51 ನಂಬರ್ ಬಂದಿದೆ, ಮಿರರಿಂಗ್ ನಂಬರ್. ಇಲ್ಲಿ ಯೂನಿವರ್ಸ್ ಹೇಳ್ತಾರೆ, ಯೂನಿವರ್ಸ್ ಮೇಲೆ ನೀವು ಭರವಸೆ ಇಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ ಜೀವನದಲ್ಲಿ ಈಗ ಏನೇ ನಡೆದಿರ್ಬೋದು, ಸೊ ಒಂದು ಅಂದ್ರೆ ನಿಮ್ಮ ಯೂನಿವರ್ಸ್ ನಿಮ್ ಜೊತೆ ಕಮ್ಯುನಿಕೇಶನ್ ಮಾಡ್ತಿದ್ದಾರೆ, ನಿಮ್ಗೆ ಕಣ್ಣಿಗೆ ಕಾಣಿಸದೇ ಇದ್ದಿರ್ಬೋದು. ಇದು ನಿಮ್ಗೆ ಕನಸಿನ ಮುಖಾಂತರ ದೇವರು ಒಂದು ಏನೋ ನಿಮ್ ಜೊತೆ ಮಾತಾಡ್ತಿದ್ದಾರೆ. ಈ ಕನಸು ನಿಮ್ಗೆ ಅಸ್ಪಷ್ಟ ಇರ್ಬೋದು, ಅಥವಾ ನಿಮ್ಗೆ ಏನಾದ್ರೂ ಅರ್ಥ ಆಗದೆ ಇದ್ದಿರ್ಬೋದು, ಅಥವಾ ನಿಮ್ಗೆ ನಂಬರ್ ಕಾಣಿಸ್ತಿರ್ಬೋದು, ಅಥವಾ ಯಾವ್ದಾದ್ರು ಲೋಗೋ ಇದ್ದಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಹಾಡು ಇರ್ಬೋದು. ಸೊ ಇದೊಂಥರ ನಿಮ್ಗೆ ಕನ್ಫರ್ಮೇಶನ್ ಕೊಡ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಯೂನಿವರ್ಸ್ ನಿಮ್ ಜೊತೆ ಮಾತಾಡ್ಲಿಕ್ಕೆ ಬಯಸ್ತಿದ್ದಾರೆ ಅಂತ ಹೇಳಿ, ಅಥವಾ ನಿಮ್ಗೆ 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 ನಿಮ್ ಜೊತೆ ಕಮ್ಯುನಿಕೇಶನ್ ಯಾರಾದ್ರೂ ಮಾಡ್ಬೋದು, ನಿಮ್ ಜೊತೆ ಮಾತಾಡ್ಲಿಕ್ಕೆ ಬರ್ಬೋದು, ಅಥವಾ ನಿಮ್ ಜೊತೆ ನೀವು ಯಾರ್ ಜೊತೆ ಆದ್ರೂ ಕಮ್ಯುನಿಕೇಶನ್ ಮಾಡ್ಬೋದು. ಸೊ ನಿಮ್ಗೆ ಯಾರಾದ್ರೂ ನಿಮ್ ಜೊತೆ ಕಮ್ಯುನಿಕೇಶನ್ ಅಥವಾ ಮಾತಾಡ್ಲಿಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ನಿಮ್ಗೆ ನಂಬರ್ಸ್ ಅಥವಾ ಒಂದು ಕಾಮನ ಬಿಲ್ಲು ಅಥವಾ ನಿಮ್ಗೆ ಚಿಟ್ಟೆ ಎಲ್ಲ ಕಾಣಿಸ್ತಿರ್ಬೋದು, ಅಥವಾ ಲವ್ ಸಿಂಬಲ್ ಏನಾದ್ರೂ ಕಾಣಿಸ್ತಿರ್ಬೋದು. ಸೊ ಇದಕ್ಕೆಲ್ಲವನ್ನು ನೀವು ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ಹೇಳ್ತಾರೆ. ಇದು ನಿಮ್ಗೆ ಸ್ಪಿರಿಟ್ ಕಡೆಯಿಂದ ಕಮ್ಯುನಿಕೇಶನ್ ಇರ್ಬೋದು, ಅಥವಾ ನಿಮ್ಗೆ ಮನುಷ್ಯರ ಕಡೆಯಿಂದ ಕಮ್ಯುನಿಕೇಶನ್ ಇರ್ಬೋದು, ಒಂದು ಕಮ್ಯುನಿಕೇಶನ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಸೊ ನಿಮ್ಮ ಜೀವನ ಒಂಥರ ನೀವೊಂಥರ ಏನ್ ಹೇಳ್ತಾರ, ಹಾಲು ಜೇನಿನಂತ ಸಿಹಿಯಾಗಿರ್ತದ ಅಂತ ಹೇಳ್ತಾರೆ. ನಿಮ್ಮ ನೆಕ್ಸ್ಟ್ ಜೀವನ ಏನಿದೆಯಾ, ನೀವೊಂಥರ ಸ್ವೀಟ್ ಟೈಮ್ ನಿಮ್ ಜೀವನದಲ್ಲಿ ಬರ್ತಾ ಇದೆ. ಒಂಥರ ಹಾಲು ಜೇನು ಒಂದಾದ್ರೆ ಹೇಗಿರ್ತದೋ ಅಂತ ಜೀವನ ನಿಮ್ಗೆ ಬರುದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮೆಲ್ಲ ನೀವು ಈಗ ತುಂಬಾ ತುಂಬಾ ಅಂದ್ರೆ ಈಗ ಅವೇಕನ್ ಆಗ್ಬೇಕು, ನಿಮ್ಗೆ ಏನು ಬರ್ತಿದ್ಯಾ ಅಪರ್ಚುನಿಟೀಸ್ ಅದನ್ನು ಗ್ರ್ಯಾಬ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಸೊ ಯೂನಿವರ್ಸ್ ನಿಮ್ಮನ್ನ ಇಲ್ಲಿ ಮೆಸೇಜ್ ಮುಖಾಂತರ ಮಾತಾಡ್ತಿದ್ದಾರೆ. One holding a heart, 44, third chakra. ಇಲ್ಲಿ ಯೂನಿವರ್ಸ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಕ್ರಿಯೇಟಿವಿಟಿ ಏನಿದೆ ಅದನ್ನ ಎಕ್ಸ್ಪಾನ್ಷನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಥರ್ಡ್ ಚಕ್ರ ಸೋಲಾರ್ ಪ್ಲೆಕ್ಸಸ್ ಚಕ್ರ. ಸೊ ಅದನ್ನ ನೀವು ಇದು ಕ್ರಿಯೇಟಿವಿಟಿ ಹೌದು, ಪ್ಲಸ್ ನಿಮ್ಮಲ್ಲಿ ಏನಾದ್ರೂ ವಿದ್ಯೆ ಇರ್ಬೋದು, ಅದನ್ನ ನೀವು ಎಕ್ಸ್ಪಾನ್ಷನ್ ಮಾಡ್ಬೇಕು ಅಂತ ಹೇಳ್ತಾರೆ, ಕಲಿಯುವುದಿರ್ಬೋದು. ಸೊ ಇಲ್ಲಿ ನೀವು ನಿಮ್ಗೆ ಒಂದು ನೀವಿಲ್ಲಿ ನಿಮ್ಗೆ ಇಲ್ಲಿ ಒಂದು ಪ್ರೀತಿ ಆಫರ್ ಬರ್ಬೋದು, ಯಾರಾದ್ರೂ ನಿಮ್ಗೆ ಒಂದು ನಿಮ್ ಜೊತೆ ಮಾತಾಡ್ಲಿಕ್ಕೆ ಬರ್ಬೋದು, ಅಥವಾ ನೀವು ಯಾರಿಗಾದ್ರೂ ಒಂದು ಪ್ರೀತಿ ಆಫರ್ ಕೊಡ್ಬೋದು. ಸೊ ಈ ಪ್ರೀತಿ ಆಫರ್ ಹೇಗಿರ್ತದೆ ಅಂತ ಹೇಳಿದ್ರೆ, ಕತ್ತಲೆಯಿಂದ ಒಂದು ನಿಮ್ಮ ಜೀವನ, ಕತ್ತಲೆಯಿಂದ ಒಂದು ನಿಮ್ಮ ಜೀವನದಲ್ಲಿ ಏನ್ ಹೇಳ್ತಾರೆ, ಸಪ್ತವರ್ಣದ ಕಾಮನಬಿಲ್ಲು ಮೂಡಲಿದೆ ಅಂತ ಹೇಳ್ತಿದ್ದಾರೆ. ಈ ರಿಲೇಶನ್ಶಿಪ್ ತುಂಬಾ ಇಂಪಾರ್ಟೆಂಟ್ ಇರ್ಬೋದು ಕೆಲವರಿಗೆ. ಒಂದು ಕಮ್ಯುನಿಕೇಶನ್ ಪ್ಲಸ್ ಒಂದು ರಿಲೇಶನ್ಶಿಪ್ ಇದೆ. Don't let pride get in your way. Full moon in Leo. ಈಗ ನೀವು ಕೆಲವೊಮ್ಮೆ ನಾನು ಅನ್ನೋದು ಇರ್ಬೋದು ನಮ್ಗೆ, ನಾನು ಎಲ್ಲ ನನ್ನಿಂದಲೇ ಅಂತ ಹೇಳಿ, ಅಥವಾ ನಮ್ಗೇನಾದ್ರೂ ಎಲ್ಲ ನಮ್ಮಲ್ಲಿ ಏನಾದ್ರೂ ವಿದ್ಯೆ ಬಂದಾಗ ತುಂಬಾ ನಮಗೆ ಗರ್ವ ಅಥವಾ ಅಹಂ ಅಂತ ಬಂದ್ರೆ ಅದನ್ನೆಲ್ಲ ಬಿಟ್ಟು ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲವನ್ನು ಪ್ರೀತಿಯಿಂದ ನಾವು ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾನೇ ಎಲ್ಲ, ನನ್ನಿಂದಾನೇ ಎಲ್ಲ, ನನ್ಗೆ ಎಲ್ಲ ಗೊತ್ತಿರೋದು ಅನ್ನೋದು ಬಿಟ್ಟು, ಏನಿದ್ರು ದೇವರು ಕೊಟ್ಟಿರೋದು, ನಾವು ಬರೀ ಇಲ್ಲಿ ನಿಮಿತ್ತ ಮಾತ್ರ ಅನ್ನೋದು ಇರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಪ್ರೀತಿಯಿಂದ ಇರ್ಬೇಕು, ಆ ಅಹಂಭಾವನೆಯನ್ನು ಬಿಟ್ಟು ಬಿಡ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ಇಲ್ಲಿ ನಿಮ್ಗೆ.
Ace of Pentacles. ಇಲ್ಲಿ ನಿಮ್ಮ ಹತ್ರ ನೀವು ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಇರ್ಬೋದು, ಅಥವಾ ಎಲ್ಲ ವರ್ಕ್ ಎಟ್ ಎ ಟೈಮ್ ಮಾಡ್ತಿರ್ಬೋದು. ಕೆಲವೊಮ್ಮೆ ಯಾವ್ದು ಮಾಡ್ಲಿಕ್ಕೆ ಆಗದೆ ಬ್ಯಾಲೆನ್ಸ್ ಸಿಗದೆ ಒದ್ದಾಡ್ತಿರ್ಬೋದು. ಆದ್ರೆ ನಿಮ್ಗೆ ಕನ್ಫ್ಯೂಷನ್ ಇರ್ಬೋದು, ಆ ಥಿಂಗ್ಸ್ ಮಾಡ್ಬೇಕಾ, ಆ ಕ್ರಿಯೇಟಿವಿಟಿ ಮಾಡ್ಬೇಕಾ, ಈ ಕ್ರಿಯೇಟಿವಿಟಿ ಮಾಡ್ಬೇಕಾ, ಯಾವ್ದು ಮಾಡ್ಬೇಕು ಎಲ್ಲವೂ ನಿಮ್ಗೆ ಗೊತ್ತಿರ್ಬೋದು, ಯಾವ್ದು ಸ್ಟಾರ್ಟ್ ಮಾಡ್ಬೇಕು ಕನ್ಫ್ಯೂಷನ್ ಇದ್ದಿರ್ಬೋದು, ಅಥವಾ ಎಲ್ಲ ಇನ್ಕಂಪ್ಲೀಟ್ ಇರ್ಬೋದು ನಿಮ್ಮ ಆ ಕ್ರಿಯೇಟಿವಿಟಿ ಅಥವಾ ವರ್ಕ್ ಏನಿದೆಯಾ, ಒಂದು ಬಿಸಿನೆಸ್ ಆದ್ರೂ ಇರ್ಬೋದು. ಈ ಬಿಸಿನೆಸ್ ನಿಮ್ದು ಇನ್ಕಂಪ್ಲೀಟ್ ಅಥವಾ ಎಲ್ಲನೊಂದು ತುಂಬಾ ಫಾಸ್ಟ್ ಫಾಸ್ಟ್ ಮಾಡ್ಬೇಕು, ಎಲ್ಲ ಮುಗಿಸ್ಬೇಕು ಅನ್ನೋ ನಿಮ್ಗೆ ಇದ್ದಿರ್ಬೋದು. ಅಂದ್ರೆ ಫಾಸ್ಟ್ ವರ್ಕ್ ಮಾಡ್ಬೇಕು, ನನಗೆ ತುಂಬಾ ಬೇಗ ರಿಸಲ್ಟ್ ಬರ್ಬೇಕು ಅನ್ನೋದಿರ್ಬೋದು. ಸೊ ಈಗ ನಿಮ್ಗೆ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ತುಂಬಾ ತುಂಬಾ ವರ್ಷಗಳಿಂದ ಅಥವಾ ತುಂಬಾ ದಿವಸಗಳಿಂದ ಕಾಯ್ತಿರ್ಬೋದು ನೀವು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ. ಸೊ ನಿಮ್ಗೆ ಇಲ್ಲೊಂದು ಫೈನಲ್ ಪುಷ್ ಬೇಕಾಗಿದೆ, ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಯೂನಿವರ್ಸ್ ಕೆಲವರಿಗೆ ಒಂದು ಗಿಫ್ಟ್ ಕೊಡ್ತಿದ್ದಾರೆ. ಇದೊಂದು ಮೆಗಾ ಪ್ರಾಜೆಕ್ಟ್ ಇರ್ಬೋದು ನಿಮ್ಗೆ, ಒಂದು ಹಣದ ವಿಷಯದಲ್ಲಿ ನಿಮ್ಗೆ ಆಸ್ತಿ ಸಿಗ್ಬೋದು, ಕೆಲವರಿಗೆ ಆಸ್ತಿ ವಿಷಯದಲ್ಲಿ ಇರ್ಬೋದು, ಕೆಲವರಿಗೆ ಆಸ್ತಿ ಪ್ಲಸ್ ಹಣ ಇರ್ಬೋದು, ಅಥವಾ ನಿಮ್ ಜೀವನದಲ್ಲಿ ಏನಾದ್ರೂ ಒಂದು ಸುಂದರವಾದ ಘಟನೆಗಳು ಇರ್ಬೋದು. ಎಲ್ಲದಕ್ಕೂ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದು ಲವ್ ರಿಲೇಶನ್ಶಿಪ್ ಇರ್ಬೋದು ಅಥವಾ ಫ್ಯಾಮಿಲಿ ರಿಲೇಶನ್ಶಿಪ್ ಇರ್ಬೋದು, ಬಿಸಿನೆಸ್ ಇರ್ಬೋದು, ಎಲ್ಲದರಲ್ಲೂ ನಿಮ್ಮ ಲೈಫ್ ಒಂಥರ ಹಾಲು ಜೇನಿನಂತೆ ಸಿಹಿಯಾಗಿರ್ತದಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಬಂದ ಅವಕಾಶಗಳಾಗ್ಲಿ ಅಥವಾ ನಿಮ್ಮ ಜೊತೆ ಯಾರು ಮಾತಾಡ್ಲಿಕ್ಕೆ ಬರ್ತಿದ್ದಾರೆ, ಅವ್ರು ಏನ್ ಮಾತಾಡ್ತಾರೆ ಗಮನವಿಟ್ಟು ಕೇಳಿ, ಪ್ರೀತಿಯಿಂದ ಮಾತಾಡಿಸಿ ಅಂತ ಹೇಳ್ತಿದ್ದಾರೆ. ಅಥವಾ ಯೂನಿವರ್ಸ್ ನಿಮ್ ಜೊತೆ ಪ್ರೀತಿಯಿಂದ ಏನೋ ಒಂದು ಕಮ್ಯುನಿಕೇಶನ್ ಮಾಡ್ತಿದ್ದಾರೆ, ಕನಸಿನ ಮೂಲಕ, ನಂಬರ್ ಮೂಲಕ ಅಥವಾ ಲೋಗೋ ಚಿತ್ರದ ಮೂಲಕ. ಅದನ್ನ ನೀವು ಡಿಕೋಡ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಕತ್ತಲೆಯಿಂದ ಹೊರಗ್ ಬನ್ನಿ, ಹಳೆ ಆಟಿಟ್ಯೂಡ್ ಅನ್ನು ಬಿಟ್ಟು ಬಿಡಿ ಅಂತ ಹೇಳ್ತಿದ್ದಾರೆ. ಒಂದು ಹೊಸ ಬಿಗಿನಿಂಗ್ ಆಗುದ್ರಲ್ಲಿದೆ. ಸೊ ನಿಮ್ ಹಾರ್ಟ್ ಚಕ್ರ ಓಪನ್ ಆಗ್ಬೇಕು, ಎಲ್ಲವನ್ನು ಪ್ರೀತಿಯಿಂದ ನೀವು ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಒಂದು ಈಗೋ ಬಿಟ್ಟು, ನಮ್ಮ ಅಹಂ ಬಿಟ್ಟು ಪ್ರೀತಿಯಿಂದ ಎಲ್ಲರನ್ನು ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಏಂಜಲ್ಸ್ ಕಡೆ ಮೆಸೇಜ್ ಹೋಗುತ್ತೆ ನಿಮ್ಗೆ, ಯೂನಿವರ್ಸ್ ಯಾವ ಮೆಸೇಜ್ ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ. A year from now, within the next few months, you are ready. No need to worry. Bottom of the deck, forgiveness. So ಇಲ್ಲಿ ಹಳೆಯದನ್ನೆಲ್ಲ let go ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ನೀವೇನಾದ್ರೂ ತುಂಬಾ ವರಿ ಮಾಡ್ಕೊಳ್ಳಿರ್ಬೋದು. ಇಲ್ಲಿ ನೀವು worry, no need to worry ಅಂತ ಬಂದಿದೆ. ನೀವೇನೋ ಚಿಂತೆ ಮಾಡ್ಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿ ಈಗಿನಿಂದ ಒಂದು ವರ್ಷ ಅಂತ ಹೇಳ್ತಿದ್ದಾರೆ. ಅಥವಾ ಏನಾದ್ರೂ ನೀವೀಗ ಮಾಡ್ತಾ ಇದ್ದಿರ್ಬೋದು, ಸೊ ಅದಕ್ಕೆ ಒಂದು ವರ್ಷ ಬೇಕಾಗ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ within the next few months, ಇನ್ನು ಕೆಲವೇ ಕೆಲವು ತಿಂಗಳುಗಳಲ್ಲಿ ಅಂತ ಹೇಳ್ತಿದ್ದಾರೆ. ಇದು ಕೆಲವೇ ಕೆಲವು ತಿಂಗಳು ಅಂತ ಹೇಳಿದ್ರೆ 2ರಿಂದ 6 ತಿಂಗಳು ಇರ್ತದೆ ಅಥವಾ ಬೇಗ ಆದ್ರೂ ಆಗ್ಬೋದು, ವಿದಿನ್ ಒಂದು ತಿಂಗಳೊಳಗಾದ್ರೂ ಆಗ್ಬೋದು. ನಿಮ್ಮ ಎನರ್ಜಿ ಮೇಲೆ ಡಿಪೆಂಡ್. ನೀವು ರೆಡಿ ಆಗಿರ್ಬೇಕು ಅಂತ ಹೇಳ್ತಿದ್ದಾರೆ. ನೀವು ಈಗ ರೆಡಿ ಆಗಿದ್ದೀರಿ, ಸೊ ಮುಂದೆ ಮೂವ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಗೆ 1, 5, 4, 7, 3 ಅಥವಾ 15 ಇಂಪಾರ್ಟೆಂಟ್ ಇರ್ಬೋದು, 6. ಇದು ಫುಲ್ ಮೂನ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.